ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? M.G.S.famliy vlogಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನಿ ಪ್ಲಾಂಟ್ ಗಿಡವನ್ನು ಬೆಳೆಸೋದ್ರಿಂದ ಆಗುವಂಥ ಹೆಲ್ತ್ ಬೆನಿಫಿಟ್ಸ್ ಆಗಿರ್ಬೋದು ಅಥವಾ ಮನೆಯ ವಾಸ್ತುವಿಗೆ ಸಹಕಾರಿಯಾಗುವಂತಹ ಲಾಭ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮನಿ ಪ್ಲಾಂಟ್ ಅಂದ್ರೇ ಹಣದ ಗಿಡ ಅಂತ ಕರಿತೀವಿ ನಾವು. ಹೆಸರೇ ಸೂಚಿಸುವಂತೆ ಅದರ ಪವರು ಸಹ ಅಷ್ಟೇ ಆಗಿರುತ್ತೆ. ಆದ್ದರಿಂದ ಈ ಒಂದು ಗಿಡವನ್ನು ನಾವು ಯಾವ ದಿನ ತಂದು ಹಚ್ಕೊಂಡ್ರೆ ಒಳ್ಳೆಯದು ಅಥವಾ ಯಾವ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ಮನೆಗೆ ಒಳ್ಳೆಯದು ಅಂತ ತಿಳಿಸ್ಕೊಡ್ತೀನಿ. ಮನಿ ಪ್ಲಾಂಟನ್ನು ನಾವು ಆದಷ್ಟು ಗುರುವಾರ ಅಥವಾ ಶುಕ್ರವಾರ ದಿನ ತಂದು ಮನೆಯಲ್ಲಿ ಪಾಟ್ನಲ್ಲಿ ಹಚ್ಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರ ಅಂತ ಹೇಳ್ಬೋದು. ಯಾಕಂದರೆ ನಾವು ಇವಾಗ ಮನಿ ಅಂದರೆ ಲಕ್ಷ್ಮಿ ಅಂತ ಹೇಳ್ತೀವಿ ನಾವು, ದುಡ್ಡು. ಆಗ ಲಕ್ಷ್ಮಿಯನ್ನು ಒಲಿಸ್ಕೋಬೇಕಾದ್ರೆ ನಾವು ಆ ಒಂದು ಗಿಡಕ್ಕೆ ಲಕ್ಷ್ಮಿ ಸ್ಥಾನ ಕೊಟ್ಟಾಗ ಮಾತ್ರ ಅದು ಸಾಧ್ಯ. ಆದರೆ ದೈವಿ ಸ್ವರೂಪ ಗಿಡ ಅಂತಂದರೆ ಮನಿ ಪ್ಲಾಂಟ್ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲೇ ನಾವು ಮೂರ್ತಿ ಆರಾಧಕರು ಜಾಸ್ತಿ, ಆದರೆ ಪ್ರಾಚೀನ ಕಾಲದಲ್ಲೆಲ್ಲ ನಮ್ಮ ಪೂರ್ವಜರು ಗಿಡಗಳನ್ನೇ ಜಾಸ್ತಿ ಪೂಜಿಸ್ತಿದ್ರು. ಇವಾಗಲೂ ಬನ್ನಿ ಗಿಡ ಆಗಿರ್ಬೋದು, ಆಮೇಲೆ ಲಕ್ಷ್ಮೀ ಸ್ವರೂಪ ಅಂತಲೇ ಕರೀತಾರೆ. ತುಳಸಿ, ಅದೇ ಥರ ಜೀವ ಇರುವಂತಹ ದೇವರು ಅಂತಂದರೆ ಈ ಗಿಡಗಳು ಅಂತ ಹೇಳ್ಬೋದು ನಾವು. ಅದೇ ರೀತಿ ಮನಿ ಪ್ಲಾಂಟು ಸಹ ಒಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳಿದರೆ ತಪ್ಪಾಗಲ್ಲ ಅದು. ಅದೇ ರೀತಿ ನಾವು ಆ ಲಕ್ಷ್ಮಿಯನ್ನು ಯಾವ ದಿನ ಮನೆ ಕರ್ಕೊಂಡ್ರೆ ಒಳ್ಳೆಯದು ಅಂದರೆ ಗುರುವಾರ ಆಗಿರ್ಬೋದು ಅಥವಾ ಶುಕ್ರವಾರ ದಿನ ತಂದು ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದು ಆಗ್ನೇಯ ದಿಕ್ಕಿನಲ್ಲಿ ಹಚ್ಕೊಂಡ್ರೆ ತುಂಬಾ ಶ್ರೇಯಸ್ಕರ. ಇವೆಲ್ಲ ಯಾವ ಸಮಸ್ಯೆಗೆ ಪರಿಹಾರ ನೀಡುತ್ತೆ ಅಂದರೆ ಮನೆಯಲ್ಲಿ ವಾಸ್ತು ದೋಷ ಆಗಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ವಾಸ್ತು ಪ್ರಕಾರ ವಾಸ್ತು ಇವೆಲ್ಲ ತುಂಬಾ ನಂಬ್ತಿದ್ದೀವಿ ಜನರು. ಅದು ಒಳ್ಳೆಯದು ಆಗಿರ್ಬೋದು, ನಂಬಿ ತಪ್ಪು ಕೆಟ್ಟಲ್ಲ. ಆದರೆ ಅದಕ್ಕೋಸ್ಕರ ನಾವು ಲಕ್ಷಾನುಗಟ್ಟಲೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿ ಕೆಲವೊಂದು ಕಾಸ್ಟ್ಲಿ ಜ್ಯೋತಿಷ್ರ ಹತ್ರ ಹೋದರೆ ಅವ್ರೇನು ಹೇಳ್ತಾರಂದರೆ ಇಷ್ಟು ದುಡ್ಡು ಬೇಕು, ಅದು ಮಾಡಬೇಕು, ಇದನ್ನು ತಗೊಳ್ಳಿ ಅಂತಾರೆ. ಎಲ್ರಿಗೂ ಆಗಲ್ಲ ಅಲ್ವಾ ಅದು. ಅದಕ್ಕೋಸ್ಕರ ನಾವು ಸರಳ ವಿಧಾನದ ಮೂಲಕ ವಾಸ್ತು ನಿವಾರಣೆಗಾಗಿ ಈ ಒಂದು ಗಿಡವನ್ನು ಮನೆಯಲ್ಲಿ ಬಳಸ್ಬೋದು. ಎಲ್ರಿಗೂ ಅಷ್ಟೊಂದು ದುಡ್ಡಿಂದ ಅನುಕೂಲ ಇರಲ್ಲ. ಅನುಕೂಲ ಇದ್ದರೂ ವಿನಾಕಾರಣ ಹಾಳು ಮಾಡೋದು ಒಳ್ಳೆಯದಲ್ಲ. ಆ ಥರ ನೀವು ಅದರಲ್ಲಿ ಬಾಡಿಗೆ ಮನೆಯಲ್ಲೇ ಜಾಸ್ತಿ ಜನ ಇರೋದು. ಸ್ವಂತ ಮನೆಯಾಗಿದ್ದರೆ ನಾವೇನಾದರೂ ಇದ್ದರೆ ಚೇಂಜ್ ಮಾಡ್ಕೋಬೋದು, ವಾಸ್ತು ದೋಷ ನಿವಾರಣೆ ಮಾಡ್ಕೊ. ಆದರೆ ಬಾಡಿಗೆ ಮನೆಯಲ್ಲಿದ್ದಾಗ ಏನಾಗುತ್ತೆ, ನಾವು ಅನಿವಾರ್ಯವಾಗಿ ಅಲ್ಲೇ ಅಡ್ಜಸ್ಟ್ ಆಗಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಏನಂತಂದರೆ, ಈ ಥರ ನಾವು ವಾಸ್ತುದೋಷ ನಿವಾರಣೆ ಗಿಡ ಅಂತಲೂ ಕರಿಬೋದು ಮನಿ ಪ್ಲಾಂಟ್ಗೆ. ಆ ಥರ ಏನಾದರೂ ಸಮಸ್ಯೆ ಅನಿಸಿದರೆ, ವಾಸ್ತುದೋಷ ಕಂಡು ಬಂದರೆ ಈ ಒಂದು ಗಿಡವನ್ನು ನಾವು ಮನೆಯ ಒಳಗಡೆ ಆದರೂ ಬೆಳೆಸ್ಕೋಬೋದು ಅಥವಾ ಮನೆಯ ಅಂಗಳದಲ್ಲಿ ಆಗ್ನೇಯ ಭಾಗದಲ್ಲಿ ಇದನ್ನು ಬೆಳೆಸ್ಕೊಂಡ್ರೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಅಂದರೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಯಾವುದೇ ಸಣ್ಣ ಪುಟ್ಟ ದೋಷಗಳಿದ್ದರೂ ಸಹ ಈ ಒಂದು ಗಿಡವನ್ನು ಮನೆಯಲ್ಲಿಡೋದ್ರಿಂದ ವಾಸ್ತು ದೋಷ ಸಹ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ಒಂದು ದುಡ್ಡು ಖರ್ಚು ಮಾಡದೆ ನಾವು ಮನೆಯಲ್ಲಿರುವ ದೋಷವನ್ನು ಸಹ ನಿವಾರಣೆ ಮಾಡ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಗಿಡ ಹಚ್ಚೋದ್ರಿಂದ ಲಕ್ಷ್ಮಿಯನ್ನು ಬೇಗ ಒಲಿಸ್ಕೋಬೋದು ಅಂತ ಸಹ ಹೇಳ್ತಾರೆ. ಯಾವೊಂದು ಮನೆಯಲ್ಲಿ ಮನಿ ಪ್ಲಾಂಟ್ ಇರುತ್ತೆ ಅವರಿಗೆ ದುಡ್ಡಿನ ಕೊರತೆ ಇರಲ್ಲ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅಂತ ಸಹ ಹೇಳ್ತಾರೆ. ಅದು ಖಂಡಿತವಾಗ್ಲೂ ಸತ್ಯ. ಆದರೆ ಆ ಒಂದು ಗಿಡ ಹಚ್ಚಬೇಕಾದ್ರೆ ನಾವು ಕೆಲವು ನಿಯಮಗಳು ಪಾಲಿಸಲೇಬೇಕು. ಎಲ್ಲರೂ ಹಚ್ತಾರಂತ ನಾವು ಹಚ್ಚಿದ್ರೆ ನಮಗೆ ಅದು ಲಾಭ ಕೊಡೋಲ್ಲ. ಹಚ್ಚುವ ವಿಧಾನ ಸರಿಯಾದ ರೀತಿಯಲ್ಲಿ ಹಚ್ಚಿ ಅದನ್ನು ಪೂಜಿಸಬೇಕು. ನಾವು ಓಡಾಡೋ ಜಾಗದಲ್ಲಿ ಚಪ್ಪಲ್ ಬಿಡೋ ಸ್ಥಾನದಲ್ಲಿ ಅವನ್ನು ಇಡಬಾರ್ದು. ಲಕ್ಷ್ಮಿಯನ್ನು ಒಲಿಸ್ಕೋಬೇಕಾದ್ರೆ ನಾವು ಆ ಒಂದು ಮರಕ್ಕೆ ಲಕ್ಷ್ಮೀ ಸ್ಥಾನವನ್ನು ಕೊಟ್ಟಾಗ ಮಾತ್ರ ನಮಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಆದ್ದರಿಂದ ಮನಿ ಪ್ಲಾಂಟನ್ನು ನಾವು ತುಳಸಿಯನ್ನು ಯಾವ ರೀತಿ ಪೂಜಿಸ್ತೀವಲ್ಲ ಅದೇ ರೀತಿ ಇದನ್ನು ಪೂಜಿಸಬೇಕು. ಅದೇ ಥರ ಕೆಲವು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ಸ್ಪೆಷಲಿ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಪೀರಿಯಡ್ಸ್.